ಆತ್ಮೀಯ ಭಗವದ್ಭಕ್ತರೇ ಧರ್ಮಾಭಿಮಾನಿಗಳೇ ಹಾಗೂ ಹಿಂದೂ ಧರ್ಮದ ಬಗ್ಗೆ ಅಪಾರವಾದ ಶ್ರದ್ಧೆ ನಂಬಿಕೆ ಗೌರವ ಮತ್ತು ಜವಾಬ್ದಾರಿಯನ್ನು ಇಟ್ಟುಕೊಂಡು ಬಂದಿರತಕ್ಕಂತಹ ಮತ್ತು ಇಲ್ಲಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಈಗಾಗಲೇ ಮಾತನಾಡುತ್ತಿರತಕ್ಕಂತಹ ಸ್ನೇಹಿತರೆ ರಾಜಕೀಯ ಭಾಷಣಕ್ಕಾಗಿ ನಾವು ಯಾರೂ ಬಂದಿಲ್ಲ ಅಥವಾ ಅದು ಉದ್ದೇಶವೂ ಅಲ್ಲ ಈ ಕಾರ್ಯಕ್ರಮದ ಸದುದ್ದೇಶ ನಾನು ತಿಳ್ಕೊಂಡ ಹಾಗೆ ಏನಪ್ಪ ಅಂದರೆ ನಮ್ಮ ಒಂದು ಧಾರ್ಮಿಕ ಸಂಸ್ಥೆಯ ಮೇಲೆ ಪದೇ ಪದೇ ಆಕ್ರಮಣ ಆಗ್ತಾ ಇದೆ ಅದೇ ಥರ ನಾನಾ ಧಾರ್ಮಿಕ ಸಂಸ್ಥೆಗಳ ಮೇಲೆ ಆಕ್ರಮಣ ಆಗ್ತಾ ಇದೆ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರಗಳು ಅಂದರೆ ಅದನ್ನು ಗೇಲಿ ಮಾಡೋದು ಅದನ್ನು ಅಟ್ಯಾಕ್ ಮಾಡುವಂಥದ್ದು ಅದನ್ನು ಛೇಡಿಸುವಂಥದ್ದು ಅಂತ ಒಂದು ಫ್ಯಾಷನ್ ಅಂತ ಆಗಿತ್ತು ಅದು ಯೂಟ್ಯೂಬರ್ಗಳಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಆ್ಯಕ್ಟಿವಿಸ್ಟ್ಗಳಿರ್ಬೋದು ಕೆಲವೊಂದು ಪತ್ರ ಪತ್ರಿಕೆಗಳು ಅಥವಾ ಈ ಥರದ ಮನೋಸ್ಥಿತಿಯವರು ಮಾಡ್ತಿದ್ದರು ಫ್ಯಾಷನ್ ಅನ್ನುವಂತಹ ಟ್ರೆಂಡಿಂದ ಸ್ವಲ್ಪ ಮುಂದಕ್ಕೆ ಬಂದು ಇದು ಒಂದು ದಂಧೆಯಾಗಿ ಉದ್ಯೋಗವಾಗಿ ಯಾರನ್ನೋ ಒಂದು ಅಟ್ಯಾಕ್ ಮಾಡುವಂಥದ್ದು ಅದಕ್ಕೆ ಒಂದಷ್ಟು ಜನ ಸೇರಿಕೊಂಡು ಫಂಡ್ ಮಾಡುವಂಥದ್ದು ಒಟ್ಟಿನಲ್ಲಿ ಉದ್ದೇಶ ದುರುದ್ದೇಶ ಈ ಥರದ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಇವತ್ತು ಚಿಂತನೆ ಮಾಡಲಿಕ್ಕೆ ಇಲ್ಲಿ ಸೇರಿದ್ದೇವೆ ಭಾಳ ಸಂತೋಷ ಆಗ್ತದೆ ಇಷ್ಟೊಂದು ಜನ ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬದಿಗಿಟ್ಟು ಯಾವುದೇ ಕರೆ ಅಥವಾ ಅಧಿಕೃತವಾದ ಆಹ್ವಾನ ಇಲ್ಲದೆ ತಮ್ಮ ಸ್ವಯಂ ಪ್ರೇರಣೆಯಿಂದ ಬಂದು ನಾವೆಲ್ಲ ಸೇರಿದ್ದೇವೆ ಒಂದೊಂದು ವಿಷಯದ ಬಗ್ಗೆ ಒಬ್ಬೊಬ್ಬರು ಮಾತಾಡ್ತಾ ಬಂದಿದ್ದಾರೆ ನನಗೆ ಕೊಟ್ಟಿರತಕ್ಕಂಥದ್ದು ಧಾರ್ಮಿಕ ಭಾವನೆಗೆದ್ದಕ್ಕೆ ಹಾಗೂ ಕಾನೂನನ್ನು ಏನು ಮಾಡಬಹುದು ಅಂತ ಧಕ್ಕೆ ತರಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡೇ ಮಾಡಿರುವಂತಹ ಕೃತ್ಯಗಳು ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ ಒಂದು ಎರಡು ವಿಷಯಗಳನ್ನು ಮೊದಲು ಸ್ಪಷ್ಟಪಡಿಸೋಣ ಅಂತ ಅನಿಸುತ್ತೆ ಸೌಜನ್ಯಗಳಿಗೆ ನಿಜವಾಗಿಯೂ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ನಾವೆಲ್ಲರೂ ಅರ್ಪಿಸೋಣ ಹಾಗೂ ಅದು ನಮ್ಮ ಕರ್ತವ್ಯ ಕೂಡ ನಿಜವಾಗಲೂ ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅದು ಯಾರು ಮಾಡಿದಾರೋ ಅಂತ ಪೊಲೀಸ್ ವರದಿ ಪ್ರಕಾರ ಅಥವಾ ಸಿ ಐ ಡಿ ಸಿ ಬಿ ಐಯನ್ನು ತನಿಖೆ ಮಾಡಿ ಆರೋಪ ಮಾಡಿದೆ ಅವರು ಇವತ್ತು ಖುಲಾಸೆಯಾಗಿ ಆರಾಮವಾಗಿ ಮ ದೇವಸ್ಥಾನದ ವಿರುದ್ಧವಾಗಿ ಕೆಲಸ ಮಾಡಿರ್ತಕ್ಕಂತಹ ಅವ್ರ ಜೊತೆಗೆ ಆರಾಮವಾಗಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಆರೋಪಿ ಮತ್ತು ದೂರು ಕೊಟ್ಟವರು ಒಂದಾದಾಗ ಏನಾಗ್ಬೋದು ಅನ್ನೋ ಒಂದು ಪರಿ ಪ್ರಶ್ನೆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಹಾಗಾಗಿ ನಾವು ಒಂದು ಪಿ ಐ ಎಲ್ ಅನ್ನು ಹಾಕುವಂಥ ಪರಿಸ್ಥಿತಿ ಬಂತು ಮಿತ್ರ ಗಿರೀಶ್ ಭಾರದ್ವಾಜ್ ಅದರಲ್ಲಿ ಪಿಟಿಷನರ್ ಆಗಿದ್ದರು ನಮ್ಮ ಉದ್ದೇಶ ಇದ್ದಿದ್ದು ಧಾರ್ಮಿಕ ಕ್ಷೇತ್ರಕ್ಕೆ ಧಕ್ಕೆ ಬರ್ತಾ ಇದೆ ಸರಿಯಾದ ಒಂದು ತನಿಖೆ ಆಗಲಿ ಜನಕ್ಕೆ ಅದರ ಒಂದು ಅನಾವರಣ ಆಗಲಿ ಅಂತ ಹೈಕೋರ್ಟ್ ಹೇಳ್ತು ತಂದೆ ತಾಯಿ ಯಾಕೆ ಬರ್ತಾ ಇಲ್ಲ ಅಂತ ಅವರಿಗೆ ಸಂಬಂಧಪಟ್ಟವ್ರು ಬರಬೇಕು ನಿಮಗೂ ಈ ಕೇಸಿಗೆ ಏನು ಸಂಬಂಧ ಅಂತ ಅಷ್ಟು ಮಾತ್ರ ಅಲ್ಲ ಹೈಕೋರ್ಟ್ ಹೇಳ್ತು ನೀವು ಬೀದಿ ಹೋರಾಟ ಅಥವಾ ರಸ್ತೆಯಲ್ಲಿ ಅಥವಾ ಇನ್ನೆಲ್ಲೋ ಸಾರ್ವಜನಿಕ ಸಮಾರಂಭಗಳನ್ನು ಮಾಡಿ ಹೋರಾಟ ಮಾಡಿದ್ರೆ ಆಗೋದಿಲ್ಲ ನೀವು ನ್ಯಾಯಾಲಯಕ್ಕೆ ಬಂದು ನಿಮ್ಮ ತೊಂದರೆಗಳನ್ನು ಅಹವಾಲುಗಳನ್ನು ಹೇಳಬೇಕು ನಿಮಗೆ ಯಾವುದರಲ್ಲಿ ಆದರೂ ನಂಬಿಕೆ ಇಲ್ಲ ವಿಶ್ವಾಸ ಇಲ್ಲ ಅಂತಂದರೆ ಕೋರ್ಟಿಗೆ ಬಂದು ಹೇಳಬೇಕು ಅಂತ ಕೊನೆಯದಾಗಿ ಕೋರ್ಟಿಗೆ ಕೂಡ ಬಂತು ಕೋರ್ಟು ಸೆಷನ್ಸ್ ನ್ಯಾಯಾಲಯ ಕೊಟ್ಟಂತಹ ತೀರ್ಪನ್ನು ಅಪ್ಹೇಲ್ಡ್ ಮಾಡೋದ್ರ ಜೊತೆಗೆ ಈ ಪ್ರಕರಣದಲ್ಲಿ ಮರುತನಿಖೆ ಅವಶ್ಯಕತೆ ಇಲ್ಲ ಅಂತ ಹೈಕೋರ್ಟ್ ಹೇಳ್ತು ಹೈಕೋರ್ಟ್ ಹೇಳಿದ ನಂತರ ಸಹಜವಾಗಿ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗಬೇಕಿತ್ತು ಆದರೆ ಇವತ್ತಿನ ತನಕ ಯಾರೂ ಕೂಡ ಅಪೀಲ್ ಹೋಗಲಿಲ್ಲ ಯಾರಿಗೂ ಅದರಲ್ಲಿ ಆಸಕ್ತಿಯೂ ಇಲ್ಲ ಆದರೆ ಎಲ್ರಿಗೂ ಆಸಕ್ತಿ ಇರುವಂಥದ್ದು ಬರೀ ಹಿಟ್ ಆ್ಯಂಡ್ ರನ್ ಬೇಜವಾಬ್ದಾರಿಯಿಂದ ಮಾತನಾಡುವಂಥದ್ದು ಸಂವಿಧಾನದತ್ತವಾಗಿ ನಮಗೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ ಅದನ್ನು ದುರ್ಬಳಕೆ ಮಾಡುವಂಥದ್ದು ಯಾವುದೇ ಲಂಗು ಲಗಾಮ್ ಇಲ್ಲದೆ ಮಾತಾಡುವಂಥದ್ದು ಇದನ್ನು ಮಾಡ್ತಾರೆ ಹೊರತು ಯಾರೂ ಕೂಡ ಇದರ ಮೇಲೆ ಸುಪ್ರೀಂ ಕೋರ್ಟಿಗೆ ಇವತ್ತಿನ ತನಕ ಹೋಗಲಿಲ್ಲ ತುಂಬ ನೋವಿನ ಸಂಗತಿ ಅಂದರೆ ಒಂದು ಆರೋಪವನ್ನು ಮಾಡಿದಾಗ ಎಷ್ಟು ಕಷ್ಟ ಅದನ್ನು ಎದುರಿಸೋದು ಅಂತಂದರೆ ನಮ್ಮಲ್ಲಿ ನಾನು ಆರೋಪ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಇನ್ನೊಬ್ಬರು ಒಂದು ಕಡೆಯ ಆರೋಪ ಮಾಡ್ತಾನೆ ಇರ್ತಾರೆ ಹಾಗಾಗಿ ಯಾರಾದರೂ ಒಂದು ಅದನ್ನು ಸಾಬೀತುಪಡಿಸುವಂಥದ್ದು ಅಥವಾ ಒಂದು ಕ್ಲೀನ್ ಚಿಟ್ಟನ್ನು ಕೊಡಬೇಕಾದಂಥ ಪರಿಸ್ಥಿತಿ ಎಸ್ ಐ ಟಿ ಮಾಡಿದಾಗ ಭಾಳಷ್ಟು ಜನ ಅದನ್ನು ವಿರೋಧ ಮಾಡಿದ್ರು ಒಂದಷ್ಟು ಜನ ಸ್ವಾಗತ ಮಾಡಿದ್ರು ಆದರೆ ಒಟ್ಟಿನಲ್ಲಿ ನೋಡಿದ್ರೆ ತನಿಖೆ ಎಲ್ಲೋ ಒಂದು ಕಡೆ ಆಗೋದು ಒಳ್ಳೆಯದಿತ್ತು ಆಗಿದ್ದು ಒಳ್ಳೆಯದೇ ಆಯಿತು ಗುಂಡಿಗಳನ್ನು ತೋಡಿ ಬುರುಡೆ ಪ್ರಕರಣ ಅನಾವರಣೆ ಆಯಿತು ಸೊ ಮೊದಲ ಪ್ರಕರಣದಲ್ಲೂ ಅಷ್ಟೇ ಎರಡನೇ ಪ್ರಕರಣದಲ್ಲೂ ಅಷ್ಟೇ ಆಗಿದ್ದೇನೆಂದರೆ ನಮಗೆಂದೆಂದೂ ಅದನ್ನು ಭರಿಸಲರಿಕೆ ಸಾಧ್ಯ ಇಲ್ಲದಂತಹ ಮಾನಹಾನಿ ಅಥವಾ ಶ್ರದ್ಧಾ ಕೇಂದ್ರದ ಮೇಲೆ ಒಂದು ಆಕ್ರಮಣ ನಾವು ಸಂವಿಧಾನದ ಪ್ರ ಇನ್ನೂ ಒಂದು ವಿಷಯವನ್ನು ಇಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ಇತ್ತೀಚೆಗೆ ಹೊಸ್ದಾಗಿ ಹೇಳ್ತಾ ಇದ್ದಾರೆ ಧಾರ್ಮಿಕ ಕ್ಷೇತ್ರ ಜೈನರಿಗೆ ಏನು ಸಂಬಂಧ ಹಿಂದೂ ದೇವಸ್ಥಾನ ಅಂತ ಸಂವಿಧಾನದಲ್ಲೇ ಹೇಳಿದ್ದಾರೆ ಭಾಳ ಸ್ಪಷ್ಟವಾಗಿ ಫ್ರೀಡಮ್ ಆಫ್ ಸ್ಪೀ ಸ್ಪೀಚ್ ಆ್ಯಂಡ್ ಎಕ್ಸ್ಪ್ರೆಷನ್ ಅಂತ ಇರುವಂಥದ್ದು ಒಂದು ಕಡೆ ರೈಟ್ ಟು ರಿಲೀಜನ್ ಅಂತ ಇರುವಂಥದ್ದು ಒಂದು ಕಡೆ ಸೊ ಹಾಗಾಗಿ ರೈಟ್ ಟು ರಿಲೀಜನ್ ಅಂತ ಬಂದಾಗ ಧಾರ್ಮಿಕ ಸ್ವಾತಂತ್ರ್ಯ ಎಲ್ರಿಗೂ ಇದೆ ನಮ್ಮ ನಮ್ಮ ಧರ್ಮವನ್ನು ಆಚರಣೆ ಮಾಡುವಂಥದ್ದು ನಮ್ಮ ನಮ್ಮ ಧರ್ಮವನ್ನು ನಾವು ನಡೆಸ್ಕೊಂಡು ಹೋಗತಕ್ಕಂಥದ್ದು ಈ ಥರ ಬಂದಾಗ ಹಿಂದೂ ಅನ್ನುವ ಪದದಲ್ಲಿ ಜೈನರು ಸೇರಿದ್ದಾರೆ ಹಾಗಾಗಿ ಹಿಂದೂ ಸಮಾಜ ಅಂದರೆ ಬೇರೆ ಅಲ್ಲ ಜೈನರು ಅಂದರೆ ಬೇರೆ ಅಲ್ಲ ಹಾಗಾಗಿ ಯಾರಿಗೂ ಕೂಡ ಆ ಕನ್ಫ್ಯೂಷನ್ ಬೇಡ ನಮ್ಮಲ್ಲಿ ರಾಜ್ಯ ಧಾರ್ಮಿಕ ದತ್ತಿ ಕಾಯ್ದೆಯಲ್ಲಿ ಕೂಡ ಕಾಂಪೋಸಿಟ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರೀತಾರೆ ಧಾರ್ಮಿಕ ಸಂಸ್ಥೆಗಳನ್ನು ಇಲ್ಲಿ ಬೇರೆ ಧರ್ಮದವರು ಮತ್ತು ಹಿಂದೂ ಧರ್ಮದವರು ಇಬ್ಬರೂ ಸೇರಿ ನಡೆಸಕ್ಕಂಥ ದೇವಸ್ಥಾನಗಳು ಅಥವಾ ಧಾರ್ಮಿಕ ಕ್ಷೇತ್ರಗಳು ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ ಹಿಂದೂ ಧರ್ಮ ಅನ್ನುವಂಥದ್ದು ಅದು ಬಹಳ ವಿಶಾಲವಾದ ಒಂದು ಜೀವನ ಪದ್ಧತಿ ಅಲ್ಲಿ ಯಾರ್ಯಾರು ಧರ್ಮದ ಆಚರಣೆ ಅನುಚರಣೆ ಮಾಡ್ತಾರೋ ಅವರಿಗೆಲ್ಲರನ್ನು ಕೂಡ ಅಥವಾ ಈ ದೇಶದ ಸಂಪ್ರದಾಯ ರೀತಿ ರಿವಾಜುಗಳು ಪದ್ಧತಿಗಳನ್ನು ಆಚರಣೆ ಮಾಡ್ತಾರೋ ಅವರೆಲ್ಲ ಹಿಂದೂಗಳಂತ ಸುಪ್ರೀಂ ಕೋರ್ಟೇ ಹೇಳಿದೆ ಹಾಗಾಗಿ ಈ ಪ್ರಶ್ನೆಗೆ ಕೂಡ ಒಂದು ಉತ್ತರವನ್ನು ನಾನು ಕೊಡಬೇಕು ಅಂತ ಅನ್ನೋ ಒಂದು ಉದ್ದೇಶದಲ್ಲಿ ಮಾತಾಡಿದೆ